ಮೊನ್ನೆ ಸಂಸತ್ತಿನಲ್ಲಿ ಮಹುವಾ ಮೊಯ್ತ್ರಾ ಒಂದು ಮಾತು ಹೇಳಿದ್ರು. ನಿನ್ನೆ ಆ ಮಾತು ಬಹುತೇಕ ಸತ್ಯ ಆಗಿದೆ. ಹಾಗಾದ್ರೆ ಮಹುವಾ ಹೇಳಿದ್ದೇನು? ನೀವು ಈಗ ಇನ್ನೂರ ನಲವತ್ತಕ್ಕಿಂತ ಹೆಚ್ಚಾಗೋಕೆ ಬೇರೆ ಪಕ್ಷದ ಸಂಸದರನ್ನ ಖರೀದಿ ಮಾಡುವಂತಿಲ್ಲ, ಯಾಕೆಂದ್ರೆ ಅವ್ರಿಗೂ ತಿಳಿದಿದೆ ಇನ್ ಮುಂದೆ ಅವರು ಪಕ್ಷಾಂತರಗೊಂಡ್ರೆ ಅದು ಅವರಿಗೆ ಅಲ್ಪ ಸಮಯದ ಲಾಭ ತರಬಹುದು, ಸಚಿವರಾಗಿಸಬಹುದು, ಆದ್ರೆ ಅವರ ರಾಜಕೀಯ ಭವಿಷ್ಯ ನಾಶಗೊಳ್ಳತ್ತೆ ಅಂತ ಅವರಿಗೀಗ ಗೊತ್ತಾಗಿದೆ. ನಿನ್ನೆ ಹದಿಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯ ಫಲಿತಾಂಶ ಬಂದ ನಂತರ ಮಹುವಾ ಹೇಳಿದ್ದು ನಿಜ ಅಂತಾನೆ ಹೇಳಬೇಕಾಗತ್ತೆ. ಶಾಸಕರಾಗಿ ಚುನಾಯಿತರಾದ ನಂತರ ರಾಜೀನಾಮೆ ನೀಡಿ bjp ಸೇರ್ಕೊಂಡ ನಾಲ್ಕು ಶಾಸಕರು ಉಪಚುನಾವಣೆಯಲ್ಲಿ ಸೋಲ್ ಕಂಡಿದ್ದಾರೆ. ಇನ್ನು bjp ಟಿಕೆಟ್ನಲ್ಲಿ ಸ್ಪರ್ಧಿಸಿ ನಂತರ bjp ಬಿಟ್ಟು ಈಗ tmc ಟಿಕೆಟ್ನಲ್ಲಿ ಸ್ಪರ್ಧಿಸಿದ ಮೂವರು ಅಭ್ಯರ್ಥಿಗಳು ಗೆದ್ದು ಬೀಗಿದ್ದಾರೆ. ಈ ಉಪಚುನಾವಣೆಯ ಫಲಿತಾಂಶ bjp ಗೆ ದೊಡ್ಡದೊಂದು ಸೋಲು, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದ್ರೆ ಈ ಫಲಿತಾಂಶಗಳಲ್ಲಿ ಮತ್ತೊಂದು ದೊಡ್ಡ ಸಂದೇಶ ಇದೆ. ಪ್ರಜಾಪ್ರಭುತ್ವವನ್ನ ಒಡೆಯುವ, ಜನರಿಂದ ಚುನಾಯಿತರಾದ ಶಾಸಕರನ್ನ ಖರೀದಿಸುವ bjp ಯ ಆಪರೇಷನ್ ಕಮಲವನ್ನ ಜನ ತಿರಸ್ಕರಿಸಿದ್ದಾರೆ. ಇನ್ಮುಂದೆ ಆಪರೇಷನ್ ಕಮಲ ಕಾರ್ಯರೂಪಕ್ಕೆ ತರುವ ಮುನ್ನ bjp ಯ ಸ್ವಯಂ ಘೋಷಿತ ಚಾಣಕ್ಯ ಅಮಿತ್ ಶಾ ಒಂದಲ್ಲ ಎರಡಲ್ಲ ನೂರು ಬಾರಿ ಯೋಚಿಸಬಹುದು. ಈವರೆಗೂ ಚಾಲ್ತಿಯಲ್ಲಿದ್ದ ಮಾತು ಚುನಾವಣೆ ಗೆಲ್ಬೇಕಿದ್ರೆ ತಮ್ಮ ಪಕ್ಷ ಬಿಟ್ಟು bjp ಗೆ ಸೇರ್ಬೇಕು ಅನ್ನೋದು. ಆದ್ರೆ ನಿನ್ನೆಯ ಉಪಚುನಾವಣೆಯ ಫಲಿತಾಂಶ ನೋಡಿದ್ರೆ bjp ಗೆ ಹೋಗಿದ್ದ ಶಾಸಕರು ಸ್ಥಾನ ಕಳ್ಕೊಂಡು ಮಾಜಿಯಾದವರೇ ಹೆಚ್ಚು. ಉತ್ತರಾಖಂಡದ ಬದ್ರಿನಾಥದ ಉಪಚುನಾವಣೆಯಲ್ಲಿ bjp ಯ ಮಂದಿರ ರಾಜಕಾರಣವನ್ನ ಮಾತ್ರವಲ್ಲದೆ ಶಾಸಕರನ್ನ ಖರೀದಿಸುವ ರಾಜಕಾರಣವನ್ನೂ ಜನ ತಿರಸ್ಕರಿಸಿದ್ದಾರೆ. ಇದು ಪಾವಿತ್ರ್ಯತೆ ಮತ್ತು ನೈತಿಕತೆಯ ನಡುವಿನ ಹೋರಾಟವಾಗಿದ್ದು ಜನ ಪಾವಿತ್ರ್ಯತೆ ಮತ್ತು ನೈತಿಕತೆಯನ್ನ ಗೆಲ್ಲಿಸಿದ್ದಾರೆ ಅಂತ ಬದ್ರಿನಾಥ್ನ ಹೊಸ ಶಾಸಕ congress ಇನ ಲಖ್ಪತ್ ಸಿಂಗ್ ಬುಟೋಲಾ ಹೇಳಿದ್ದಾರೆ. ಬದ್ರಿನಾಥದಲ್ಲಿ bjp ವಿರುದ್ಧ congress ಅಭ್ಯರ್ಥಿ ಲಖ್ಪತ್ ಸಿಂಗ್ ಬುಟೋಲಾ ಅವರು ಮೂರುವರೆ ಸಾವಿರ ಮತಗಳಿಂದ ಗೆದ್ದಿದ್ದಾರೆ. ಇಲ್ಲಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ಚುನಾವಣೆಯಲ್ಲಿ congress ಟಿಕೆಟ್ನಲ್ಲಿ ಸ್ಪರ್ಧಿಸಿ ಗೆದ್ದಿದ್ದ ರಾಜೇಂದ್ರ ಸಿಂಗ್ ಭಂಡಾರಿ ಅವರು bjp ಸೇರಿದ್ರಿಂದ ಇಲ್ಲಿ ಉಪಚುನಾವಣೆ ನಡೆದಿತ್ತು. ಹಿಮಾಚಲ ಪ್ರದೇಶದಲ್ಲಿ congress ಶಾಸಕರನ್ನ ಖರೀದಿಸಿ ಸರ್ಕಾರ ಉರುಳಿಸುವ ಪ್ರಯತ್ನವನ್ನು bjp ಮಾಡಿತ್ತು. ಅಲ್ಲೂ bjp ಗೆ ವಿಫಲ ಆಗಿದೆ. ಹಿಮಾಚಲ ಪ್ರದೇಶದ ಇಬ್ಬರು ಪಕ್ಷೇತರ ಶಾಸಕರು ರಾಜೀನಾಮೆ ಕೊಟ್ಟು bjp ಗೆ ಸೇರ್ಕೊಂಡಿದ್ದು ದುಬಾರಿಯಾಗಿ ಪರಿಣಮಿಸಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಅಸೆಂಬ್ಲಿ ಚುನಾವಣೆಯಲ್ಲಿ ಡೆಹ್ರಾದಿಂದ ಹೋಶಿಯಾರ್ ಸಿಂಗ್ ಮತ್ತು ನಲಗಡದಿಂದ ಕೆಎಲ್ ಠಾಕೂರ್ ಪಕ್ಷೇತರ ಶಾಸಕರಾಗಿ ಚುನಾಯಿತರಾಗಿದ್ರು. ಈಗ ವಿಧಾನಸಭೆ ಉಪಚುನಾವಣೆಯಲ್ಲಿ congress ಅಭ್ಯರ್ಥಿಗಳ ವಿರುದ್ಧ ಅವರು ಸೋಲನ್ನ ಅನುಭವಿಸಿದ್ದಾರೆ. ಮುಖ್ಯಮಂತ್ರಿ ಸುಖವೀಂದರ್ ಸಿಂಗ್ ಸುಖು ಅವರ ಪತ್ನಿ congress ಅಭ್ಯರ್ಥಿ ಕಮಲೇಶ್ ಠಾಕೂರ್ ಅವರು bjp ಯ ಹೋಶಿಯಾರ್ ಸಿಂಗ್ ಅವರನ್ನ ಡೆಹ್ರಾ ಕ್ಷೇತ್ರದಲ್ಲಿ ಒಂಬತ್ತು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ಮತಗಳ ಅಂತರದಿಂದ ಸೋಲಿಸಿದ್ದಾರೆ. ನಲಗಡ ವಿಧಾನಸಭಾ ಕ್ಷೇತ್ರಕ್ಕೆ ನಡೆದ ಉಪಚುನಾವಣೆಯಲ್ಲಿ congress ನ ಹರದೀಪ್ ಸಿಂಗ್ ಬಾವಾ ಅವರು ತಮ್ಮ ಸಮೀಪದ ಪ್ರತಿಸ್ಪರ್ಧಿ ಹಾಗೂ bjp ಅಭ್ಯರ್ಥಿ ಕೆಎಲ್ ಠಾಕೂರ್ ಅವರನ್ನ ಎಂಟು ಸಾವಿರದ ಒಂಬೈನೂರ ತೊಂಬತ್ತು ಮತಗಳಿಂದ ಸೋಲಿಸಿದ್ದಾರೆ. ಪಂಜಾಬ್ನಲ್ಲೂ ಆಪರೇಷನ್ ಕಮಲದ್ದು ಇದೇ ದುಸ್ಥಿತಿ. ಎಎಪಿ ಟಿಕೆಟ್ನಿಂದ ಸ್ಪರ್ಧಿಸಿ ಗೆದ್ದಿದ್ದ ಅಂಗುರಾಲ್ ಎಎಪಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರು. ಇದೀಗ bjp ಟಿಕೆಟ್ನಿಂದ ಸ್ಪರ್ಧಿಸಿದ ಅವರು ಜಲಂಧರ್ ಪಶ್ಚಿಮ ಕ್ಷೇತ್ರದಲ್ಲಿ ಇಪ್ಪತ್ಮೂರು ಸಾವಿರ ಮತಗಳ ಅಂತರದಿಂದ ಸೋಲನ್ನ ಅನುಭವಿಸಿದ್ದಾರೆ. ಈಗ bjp ಯಿಂದ ಸ್ಪರ್ಧಿಸಿದ ಅಂಗುರಲ್ ಆಗ ಆಮ್ ಆದ್ಮಿ ಪಕ್ಷದ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಆ ಸ್ಥಾನ ತೆರವಾದ ಹಿನ್ನೆಲೆಯಲ್ಲಿ ಉಪಚುನಾವಣೆ ನಡೆದಿತ್ತು. ಅವರು ಮಾರ್ಚ್ನಲ್ಲಿ ಬಿಜೆಪಿಯನ್ನ ಸೇರ್ಕೊಂಡಿದ್ರು. ಇನ್ನು ಪಶ್ಚಿಮ ಬಂಗಾಳದಲ್ಲಂತೂ ಪರಿಸ್ಥಿತಿ ತದ್ವಿರುದ್ಧವಾಗಿದೆ. ಆಪರೇಷನ್ ಕಮಲ ವಿಫಲ ಆದ್ರೂ ಬಿಜೆಪಿಯಿಂದ ಚುನಾಯಿತರಾಗಿದ್ದ ಶಾಸಕರು ರಾಜೀನಾಮೆ ನೀಡಿ tmc ಸೇರಿದ ಕಾರಣ ಚುನಾವಣೆ ಅನಿವಾರ್ಯವಾಗಿದ್ದ ಸೀಟುಗಳಲ್ಲಿ ಈಗ tmc ಟಿಕೆಟ್ನಲ್ಲಿ ಸ್ಪರ್ಧಿಸಿ ಗೆದ್ಕೊಂಡಿದ್ದಾರೆ. ಅದರಲ್ಲೂ bjp ಭದ್ರಕೋಟೆ ಎನ್ನಲಾಗಿದ್ದ ರಾಯ್ಗಂಜ್ ಕ್ಷೇತ್ರದಲ್ಲಿ ಟಿಎಂಸಿಯ ಕೃಷ್ಣ ಕಲ್ಯಾಣಿ ಜಯ ದಾಖಲಿಸಿ ಇತಿಹಾಸ ನಿರ್ಮಿಸಿದ್ದಾರೆ. ಇದೇ ಮೊದಲ ಬಾರಿಗೆ tmc ಈ ಕ್ಷೇತ್ರವನ್ನ ಗೆದ್ದುಕೊಂಡಿದೆ. ಒಟ್ಟಾರೆ ಜನ ಬಿಜೆಪಿಯನ್ನ ತಿರಸ್ಕರಿಸಿದ್ದಾರೆ. ಬೇರೆ ಪಕ್ಷದಿಂದ ಗೆದ್ದು ಈಗ bjp ಟಿಕೆಟ್ನಲ್ಲಿ ಸ್ಪರ್ಧಿಸಿದವರನ್ನ ಜನ ಸೋಲಿಸಿದ್ದಾರೆ. bjp ಟಿಕೆಟ್ನಲ್ಲಿ ಗೆದ್ದು ರಾಜೀನಾಮೆ ನೀಡಿ ಈಗ ಬೇರೆ ಪಕ್ಷದ ಟಿಕೆಟ್ನಲ್ಲಿ ಸ್ಪರ್ಧೆ ಮಾಡಿದವರನ್ನ ಜನ ಗೆಲ್ಲಿಸಿದ್ದಾರೆ. ಇದರ ಅರ್ಥ ತೃಣಮೂಲ congress ಮಾಡಿರುವ ಆಪರೇಷನ್ ಸರಿ ಅಂತಲ್ಲ. ಜನಾದೇಶ ತಿರಸ್ಕರಿಸಿ ರಾಜೀನಾಮೆ ಕೊಟ್ಟು ಮತ್ತೊಂದು ಪಕ್ಷದಿಂದ ಸ್ಪರ್ಧೆ ಮಾಡೋದು ಅನೈತಿಕ. ಯಾವ ಪಕ್ಷ ಹಾಗೆ ಮಾಡಿದ್ರೂ ಅದು ತಪ್ಪೆ. bjp ಪಾಲಿಗಂತೂ ನಿನ್ನೆಯ ಉಪಚುನಾವಣಾ ಫಲಿತಾಂಶ ದೊಡ್ಡ ಪಾಠ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.